ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಚೀನಾ ಹಾಗೂ ಪಾಕಿಸ್ತಾನವನ್ನು ಭಾರತವು ಬಹಳ ಕೆಟ್ಟ ರೀತಿಯಲ್ಲಿ ಸಿಲುಕಿಸಿದೆ. ಹೀಗ್ಯಾಕೆ ಅನ್ನೋದನ್ನ ಮೊಟ್ಟ ಮೊದಲಿಗೆ ಈ ಸುದ್ದಿಯನ್ನ ನೋಡಿ. ಆಕ್ಚುಲಿ ಇವತ್ತು ಸುದ್ದಿ ಏನು ಹೊರಬಂದಿದೆ ಅಂದ್ರೆ, ಭಾರತದ ಸೆಕ್ಯೂರಿಟಿ ಏಜೆನ್ಸಿಗಳು ಒಂದು ಟ್ರೇಡ್ ಶಿಪ್ ಅನ್ನ, ಅಂದ್ರೆ ಸಾಮಾನುಗಳನ್ನ ಹೊತ್ಕೊಂಡು ಹೋಗುವಂತ ಶಿಪ್ ಅನ್ನ ಹಿಡಿದಿದೆ. ಈ ಶಿಪ್ ಚೀನಾದಿಂದ ಕೆಲವು ಸಾಮಾನುಗಳನ್ನ ತಗೊಂಡು ಪಾಕಿಸ್ತಾನದ ಕರಾಚಿಗೆ ಇದಕ್ಕೆ ಹೋಗುವುದಾಗಿತ್ತು. ಆದರೆ ಭಾರತದ ಏಜೆನ್ಸಿಯು ಮಧ್ಯದಲ್ಲಿಯೇ ತಡೆದು ಮುಂಬಯಿಯ ಪೋರ್ಟ್ ಅಲ್ಲಿ ಇದನ್ನ ತಗೊಂಡು ಬಂದ್ರು. ಯಾಕೆ ಇದನ್ನ ತಗೊಂಡು ಬಂದ್ರು? ಯಾಕಂದ್ರೆ ನಮ್ಮ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಈ ಶಿಪ್ ಅಲ್ಲಿ ಕೆಲವು ರೀತಿಯ ಅನುಮಾನಾಸ್ಪದ ಸಾಮಾನುಗಳು ಇವೆ ಅಂತ ಇದರ ಇನ್ಪುಟ್ ಸಿಗ್ತಾ ಇದ್ದವು. ಯಾವಾಗ ಈ ಶಿಪ್ ಅನ್ನು ವಶಪಡಿಸಿಕೊಂಡು ಅದನ್ನ ತೆರೆದಾಗ ನಮ್ಮ ಅಧಿಕಾರಿಗಳ ಅನುಮಾನ ಇರುವಂತಹದ್ದು ಇದರಿಂದ ಖಚಿತವಾಯಿತು. ಯಾಕಂದ್ರೆ ಈ ಶಿಪ್ ಒಳಗೆ ಪರಮಾಣುವಿಗೆ ಸಂಬಂಧಿಸಿದಂತಹ ಎಂಥ ಒಂದು ನ್ಯೂಕ್ಲಿಯರ್ ಟೆಕ್ನಾಲಜಿ ಹೊರಬಂದಿದೆ ಅಂದ್ರೆ, ಇದರಲ್ಲಿ ಎಂಥ ಒಂದು ವಸ್ತುಗಳು ಮುಂದೆ ಬಂದಿದೆ ಅಂದ್ರೆ, ಇಂಟರ್ನ್ಯಾಷನಲ್ ಸ್ಟೇಜಲ್ಲಿ ಇವುಗಳೆಲ್ಲವೂ ನಿರ್ಬಂಧಿತವಾಗಿವೆ. ಹಾಗೂ ನ್ಯೂಕ್ಲಿಯರ್ ಪಾಲಿಫೊರೇಷನ್ಸ್ ಅಂದ್ರೆ ಪರಮಾಣು ಪ್ರಸಾರ, ಅಂದ್ರೆ ಪರಮಾಣು ಆಯುಧಗಳು ಏನಿವೆ ಅವು ಹೆಚ್ಚಿನ ಪ್ರಮಾಣದಲ್ಲಿ ಬೇರೆ ದೇಶಗಳಿಗೆ ಹರಡಬಾರದು, ಜೊತೆಗೆ ಹೆಚ್ಚಿನ ದೇಶಗಳ ಕೈಯಲ್ಲಿ ಸಿಗಬಾರದು. ಈ ಒಂದು ಕಾರ್ಯವನ್ನ ತಡೆಯುವುದಕ್ಕಾಗಿ ಮಾಡಿರುವಂತಹ ರೂಲ್ಸ್ ಅನ್ನ ಇದು ಅವುಗಳೆಲ್ಲವನ್ನ ಉಲ್ಲಂಘನೆ ಮಾಡ್ತದೆ. ಹಾಗೇನೆ ಭಾರತವು ಇದನ್ನೇ ಮಾಡಿ ಆಟವಾಡಿದೆ. ಅದು ಹೇಗೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೇನೆ. ಆಕ್ಚುಲಿ ಈ ವಿಷಯ ಅಂತೂ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಪಾಕಿಸ್ತಾನದ ಪರಮಾಣು ಆಯುಧಗಳ ರವಾನೆಯನ್ನ ಮಾಡುವಂತಹ ಚೀನಾ ಅದು ಒಂದು ರೀತಿಯಲ್ಲಿ ಅವರಿಗೆ ಹಣದಿಂದ, ಟೆಕ್ನಾಲಜಿಯಿಂದ ನಿರಂತರವಾಗಿ ಸಪೋರ್ಟ್ ಅನ್ನ ಮಾಡ್ತದೆ ಅಂತ. ಯಾಕಂದ್ರೆ ಭಾರತಕ್ಕೆ ಅವರು ತೊಂದರೆ ಕೊಡ್ಲಿ ಅಂತ, ಅದಕ್ಕಾಗಿ ಅವರು ನಿರಂತರವಾಗಿ ವಸ್ತುಗಳನ್ನ ಸಪ್ಲೈ ಮಾಡುತ್ತಿರ್ತಾರೆ. ಹಾಗೂ ಚೀನಾವು ನಿರ್ಬಂಧವಾದ ಈ ಟೆಕ್ನಾಲಜಿಯನ್ನ ಪಾಕಿಸ್ತಾನಕ್ಕೆ ಟ್ರಾನ್ಸ್ಫರ್ ಮಾಡುತ್ತಿರುವ ಯಾವುದಾದರೂ ಒಂದು ರೀತಿಯ ಇನ್ಪುಟ್ ನಮಗೆ ಸಿಗಬಹುದು ಅಂತ ಭಾರತವು ಇದಕ್ಕೆ ಕಾಯ್ತಾ ಇತ್ತು. ಹಾಗೂ ನಮಗೆ ಇವತ್ತು ಈ ಅವಕಾಶ ಸಿಕ್ಕಿದೆ. ನಾವು ಈಗ ಈ ಶಿಪ್ ಅನ್ನ ಹಿಡಿದಿದ್ದೇವೆ, ಜೊತೆಗೆ ಎಲ್ಲ ಟೆಕ್ನಾಲಜಿಯನ್ನ ಸೀಜ್ ಮಾಡಿದ್ದೇವೆ. ಹಾಗೂ ಚೀನಾವು ನಿರ್ಬಂಧವಾದ ಟೆಕ್ನಾಲಜಿಯನ್ನ ಪಾಕಿಸ್ತಾನಕ್ಕೆ ಟ್ರಾನ್ಸ್ಫರ್ ಮಾಡುತ್ತಿರುವ ಯಾವುದಾದರೂ ಒಂದು ರೀತಿಯ ಇನ್ಪುಟ್ ನಮಗೆ ಸಿಗಬಹುದು ಅಂತ ಭಾರತವು ಇದಕ್ಕಾಗಿ ಕಾಯ್ತಾ ಇತ್ತು. ಹಾಗೂ ನಮಗೆ ಇವತ್ತು ಈ ಅವಕಾಶ ಸಿಕ್ಕಿದೆ. ನಾವು ಈಗ ಈ ಶಿಪ್ ಅನ್ನ ಹಿಡಿದಿದ್ದೇವೆ, ಜೊತೆಗೆ ಎಲ್ಲ ಟೆಕ್ನಾಲಜಿಯನ್ನ ಸೀಜ್ ಮಾಡಿದ್ದೇವೆ. ಹಾಗೂ ಇದರೊಂದಿಗೆ ನಾವು ಒಂದು ದೊಡ್ಡ ಗೇಮ್ ಮಾಡಲಿದ್ದೇವೆ. ಆ ಗೇಮ್ ಏನಾಗಲಿದೆ ಅಂದ್ರೆ, ಈಗ ಈ ಎಲ್ಲವನ್ನ ನಾವು ಇಂಟರ್ನ್ಯಾಷನಲ್ ಕಮಿಟಿಯಲ್ಲಿ ಇಡ್ತಾ ಇದ್ದೇವೆ. ವಿಶೇಷವಾಗಿ ಯುರೋಪಿಯನ್ ಯೂನಿಯನ್, ಅಮೆರಿಕ ಹಾಗೂ ಬಹಳಷ್ಟು ಇಂಟರ್ನ್ಯಾಷನಲ್ ಪವರ್ ದೇಶಗಳ ಮುಂದೆ ಅವರೆಲ್ಲರನ್ನ ಈಗ ಏನ್ ಹೇಳಲಿದೆ ಅಂದ್ರೆ, ನೋಡಿ, ನಿರ್ಬಂಧಿತವಾಗಿರುವಂತಹ ನ್ಯೂಕ್ಲಿಯರ್ ಟೆಕ್ನಾಲಜಿಯನ್ನ ಚೀನಾ ಪಾಕಿಸ್ತಾನಿಗೆ ಸಪ್ಲೈ ಮಾಡುತ್ತಿದೆ, ಜೊತೆಗೆ ನೀವೇ ಅವರಿಗೆ ಕಾನೂನನ್ನ ಮಾಡಿದ್ದೀರಿ, ಹಾಗೂ ಚೀನಾ ನಿಮ್ಮ ಈ ಟ್ರೀಟಿಯ ಸದಸ್ಯ ಆದರೂ ಕೂಡ ಈ ಟ್ರೀಟಿಯ ಉಲ್ಲಂಘನೆಯನ್ನ ಮಾಡುತ್ತಿದೆ. ಇಂಥದ್ರಲ್ಲಿ ಇವರು ಚೀನಾದ ಮೇಲೆ ಕಠೋರವಾದ ನಿರ್ಬಂಧನೆಗಳನ್ನ ಹಾಕಬಹುದು ಹಾಗೂ ಖಂಡಿತ ಈಗ ಹಾಗೇನೆ ಆಗ್ತದೆ. ಯಾಕಂದ್ರೆ ಈಗಿಂದ ಒಂದು ವರ್ಷಗಳ ಹಿಂದೆ ಈ ರೀತಿಯಲ್ಲಿ ನಾರ್ತ್ ಕೊರಿಯಾಗೆ ಹೋಗ್ತಾ ಇರುವ ಇಂತಹದೇ ಒಂದು ಚೀನಾದ ಶಿಪ್ಪನ್ನ ಹಿಡಿದುಕೊಂಡಿದ್ದರು. ಹಾಗೂ ಆ ಸಮಯದಲ್ಲಿ ಆಗ ಚೀನಾದ ಮೂರು ಶಕ್ತಿಶಾಲಿ ಕಂಪನಿಗಳ ಮೇಲೆ ನಿರ್ಬಂಧನೆಗಳನ್ನ ಹಾಕಲಾಗಿತ್ತು. ಇದರಿಂದಾಗಿ ಚೀನಾಗೆ ಶತಕೋಟಿ ಡಾಲರ್ನ ನಷ್ಟವಾಗಿದೆ. ಆದರೆ ಇಲ್ಲಿ ಎರಡು ಕಡೆಯ ಕೇಸ್ ಆಗಲಿದೆ. ಕೇವಲ ಟೆಕ್ನಾಲಜಿ ಮಾರುವ ಆರೋಪ ಅಷ್ಟೇ ಅಲ್ಲದೆ ನಿರ್ಬಂಧಿತ ಟೆಕ್ನಾಲಜಿಯನ್ನು ಖರೀದಿ ಮಾಡುವಂತ ಆರೋಪ ಕೂಡ ಪಾಕಿಸ್ತಾನದ ಮೇಲೆ ಆಗಿದೆ. ಇಂಥದ್ರಲ್ಲಿ ಪಾಕಿಸ್ತಾನದ ಮೇಲೆ ನಿರ್ಬಂಧನೆಗಳನ್ನು ಹಾಕುವ ಪೂರ್ತಿ ಸಂಭವನೀಯತೆ ಇದೆ. ಇದರಲ್ಲಿ ಪಾಕಿಸ್ತಾನಕ್ಕೆ ಬಿಲಿಯನ್ ಡಾಲರ್ಸ್ನ ನಷ್ಟ ಆಗಲಿದೆ. ಜೊತೆಗೆ ಭಾರತವು ಚೀನಾ ಪಾಕಿಸ್ತಾನದ ಈ ನ್ಯೂಕ್ಲಿಯರ್ ನೆಕ್ಸಸ್ ಅನ್ನ ಬಯಲು ಮಾಡಿದ್ದನ್ನ ನೋಡಿ ಪಾಕಿಸ್ತಾನದ ಕಡೆಗೆ ಅಮೆರಿಕವು ಕಣ್ಣು ಕೆಂಪು ಮಾಡಲಿದೆ. ಜೊತೆಗೆ ಯುರೋಪಿಯನ್ ದೇಶಗಳು ಕೂಡ ಯಾವುದೇ ರೀತಿಯ ಕಾರ್ಯಾಚರಣೆಯನ್ನ ಮಾಡಬಹುದು. ಇವತ್ತಿಗೂ ಸಹ ಯುರೋಪಿಯನ್ ದೇಶಗಳು ಪಾಕಿಸ್ತಾನಕ್ಕೆ ಕೆಲವು ರೀತಿಯ ಫಂಡಿಂಗ್ ಅನ್ನ ಕೊಡ್ತಿರ್ತಾರೆ. ಈಗ ಭಾರತವು ಅದನ್ನ ಕಟ್ ಮಾಡುವುದಕ್ಕೆ ನೋಡ್ತಾ ಇದೆ ಹಾಗೂ ಭಾರತವು ಈ ಫಂಡಿಂಗ್ ಅನ್ನ ಕೊನೆಗೊಳಿಸುವುದರಲ್ಲಿ ಇದರ ಒಂದು ಉಪಯೋಗವನ್ನ ಮಾಡಬಹುದಾಗಿದೆ. ಅದಕ್ಕಾಗಿಯೇ ಇವರ ಹತ್ತಿರ ಪ್ರಾಪರ್ ಪುರಾವೆನೂ ಇದೆ. ಇಷ್ಟೇ ಅಲ್ಲದೆ ಭಾರತವು ಇದರ ಉಪಯೋಗವನ್ನ ಚೀನಾದ ವಿರುದ್ಧ ಒಂದು ಡಿಪ್ಲೊಮೆಟಿಕ್ ವೆಪನ್ ಮೂಲಕ ಮಾಡಬಹುದು. ಯಾಕಂದ್ರೆ ಚೀನಾದ ಡಿಪ್ಲೊಮೆಟಿಕ್ ಪವರ್ ಬಗ್ಗೆ ಭಾರತವು ಏನು ಹೇಳಿ ಧಕ್ಕೆ ಮಾಡಲಿದೆ ಅಂದ್ರೆ, ಅಲ್ಲ ನೀವಂತೂ ಈ ಪರಮಾಣು ಆಯುಧವನ್ನ ಎಂತ ಕಳಪೆ ದೇಶಗಳನ್ನ ಮಾಡ್ತಾ ಇದ್ದೀರಿ ಅಂದ್ರೆ ಅವುಗಳನ್ನ ಸರಿಯಾಗಿ ಅವರಿಗೆ ಸಂಭಾಳಿಸುವುದಕ್ಕೆ ಆಗೋದಿಲ್ಲ. ಇಂಥದ್ರಲ್ಲಿ ಯಾವುದೇ ವಿಷಯದಲ್ಲಿ ಮಾತಾಡುವಂಥವರು ಇಲ್ವೇ ಇಲ್ಲ. ನೀವೊಬ್ಬರು ಕ್ರಿಮಿನಲ್ ಆಗಿದ್ದೀರಿ ಅಂದ್ರೆ ಭಾರತವು ಚೀನಾದ ಒಂದು ಪ್ರೆಸ್ಟೀಜನ್ನ ಹಾಳು ಮಾಡುತ್ತಿದೆ. ಅದಕ್ಕಾಗಿ ನಾನು ನಿಮಗೆ ಈ ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಭಾರತವು ಒಂದು ಅದ್ಭುತ ಆಟವಾಡಿದೆ ಅಂತ. ನಾವು ಕೇವಲ ಶಿಪ್ ಅನ್ನ ಹಿಡಿದಿಲ್ಲ, ಅದನ್ನ ಹೊರತು ನಾವು ಡಿಪ್ಲೊಮೆಟಿಕ್ ಜಾಕ್ಪಾಟ್ ಅನ್ನ ಪಡೆದುಕೊಂಡಿದ್ದೇವೆ. ಇದರಿಂದ ಚೀನಾ ಹಾಗೂ ಪಾಕಿಸ್ತಾನದ ಸಮ್ಮಿಶ್ರವು ಬಹಳಷ್ಟು ಮಾರಕವಾಗಲಿದೆ. ಆದಾಗ್ಯೂ ಈ ಪೂರ್ತಿ ವಿಷಯದ ಬಗ್ಗೆ ನಾನು ನಿಮಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.